ಪಂಚಭಾಷಾ ನಟ Tiger Prabhakar sir best 5 movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Number 5 Kaliyuga Bheema. Tiger Prabhakar sir direction ಮಾಡಿದಂತ ಸಿನಿಮಾ 1991ರಲ್ಲಿ ತೆರೆ ಕಂಡಿತ್ತು. ಒಂದು ಅನಾಥ ಮಗುನ ಒಬ್ರು ತಾಯಿ ಸಾಕ್ತಾರೆ, ಅವನ್ನ ದೊಡ್ಡೋನ್ ಮಾಡ್ತಾರೆ. ಅವನು ಕೆಲ್ಸಕ್ಕಾಗಿ ಎಲ್ಲಾ ಕಡೆ ಅಲ್ದಾಡ್ತಾ ಇರ್ತಾನೆ. ಆಮೇಲೆ ಅವನು ಅನ್ಯಾಯದ ವಿರುದ್ಧ ಹೋರಾಡ್ತಾನೆ. ಆ ತಾಯಿ ಮಗನ ಪ್ರೀತಿ, ಮದರ್ ಇಂಡಿಯಾ ಹಾಡು, ಕಾಮಿಡಿ, ಆಕ್ಷನ್ ಎಲ್ಲ ಚೆನ್ನಾಗಿದೆ ಈ ಸಿನಿಮಾದಲ್ಲಿ. ಟೈಗರ್ ಪ್ರಭಾಕರ್ ಸರ್ ಆಕ್ಷನ್ಗೂ ಸೈ, ಕಾಮಿಡಿಗೂ ಸೈ. ನೆಕ್ಸ್ಟ್ ನಂಬರ್ 4 ಕಾಡಿನ ರಾಜ. 1985ರಲ್ಲಿ ತೆರೆ ಕಂಡಂತ cinema. Tiger Prabhakar sir lead role ನಲ್ಲಿ ಕಾಣಿಸಿಕೊಂಡಂತ ಸಿನಿಮಾ. ಕತೆ ಬಂದು ಒಂದು ಚಿಕ್ಕ ಹುಡುಗ ಕಾಡಿನಲ್ಲಿ ಕಳೆದೋಗ್ತಾನೆ. ಆಮೇಲೆ ಅವನೇ ಆ ಕಾಡಿನ ರಾಜನ್ ತರ ಇರ್ತಾನೆ. ಒಂದಿನ ಉಷಾ ಅನ್ನೋ ಹುಡುಗಿನ ಕಾಡಿನಲ್ಲಿ ಕೇಡಿಗಳಿಂದ ಕಾಪಾಡ್ತಾನೆ. ಆಮೇಲೆ ಆ ಕಾಡಲ್ಲಿ ಏನೇನ್ ಆಗುತ್ತೆ ಅನ್ನೋದೇ ಸ್ಟೋರಿ. ನಮ್ ಬಾಲ್ಯದಲ್ಲಿ ಈ ತರ ಸಿನಿಮಾಗಳ ನೋಡೋದೇ ಒಂದು ಖುಷಿ. ಇದು ಒಂದು super action adventurous Kannada cinema. Next number 3 Bombay Dada. Tiger Prabhakar sir direction 1991ರಲ್ಲಿ ತೆರೆ ಕಂಡಂತ ಸಿನಿಮಾ. ಪ್ರಭಾಕರ್ ಸರ್, ಲಕ್ಷ್ಮಿ ಮೇಡಮ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತ ಸಿನಿಮಾ. ಮನೆ ಜವಾಬ್ದಾರಿಗಳ ಜೊತೆ ಪೊಲೀಸ್ ಕೆಲಸ ಮಾಡುತ್ತಿರುವ ಅಕ್ಕ, ಕೆಲಸನೇ ಇಲ್ಲದೆ ಆಯಾಗಿ ದಾದುನ್ ತರ ಇರುವ ತಮ್ಮ. ಅಕ್ಕನಿಗೂ ತಮ್ಮನಿಗೂ ಆಗ್ತಾ ಇರಲ್ಲ. ಅಕ್ಕನ ಪೊಲೀಸ್ ಕೆಲಸದಲ್ಲಿ ಆಗುವಂತ ಅಡೆತಡೆಗಳಿಗೆ ಬೆನ್ನೆಲುಬಾಗಿ ತಮ್ಮ ನಿಂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ತಮ್ಮನೇ ಪೊಲೀಸ್ ಅನ್ನೋ ಟ್ವಿಸ್ಟ್ ಚೆನ್ನಾಗಿದೆ. ಜೊತೆಗೆ ಪ್ರಭಾಕರ್ ಸರ್ ಅಭಿನಯ ಮತ್ತೆ ಅವ್ರ ಸ್ಕ್ರೀನ್ ಪ್ಲೇ ಈ ಸಿನಿಮಾದಲ್ಲಿ ಅದ್ಭುತವಾಗಿದೆ. Next number 2 Mahendra Varma. Tiger Prabhakar sir direction 1993ರಲ್ಲಿ ತೆರೆ ಕಂಡಂತ ಸಿನಿಮಾ. ನಮ್ಮ ಕನ್ನಡದಲ್ಲಿ ಈ ತರ ಇನ್ವೆಸ್ಟಿಗೇಷನ್ ಸಿನಿಮಾ ಯಾರೂ ಮಾಡಿರ್ಲಿಲ್ಲ 1993ರಲ್ಲಿ. Prabhakar sir, Srinath sir, Vajramuni sir, Tara madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತ ಸಿನಿಮಾ. ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದ ಮಹತ್ವ ಇದೆ. ಜೊತೆಗೆ ಪ್ರತಿಯೊಂದು ಪಾತ್ರದ ಮೇಲೆ ಅನುಮಾನ ಶುರುವಾಗ್ತಾ ಹೋಗುತ್ತೆ. ಕಣ್ ಇಲ್ಲದ ಎಕ್ಸ್ ಡಿಟೆಕ್ಟಿವ್ ಆಫೀಸರ್ ಒಂದು ಕೊಲೆ ಇನ್ವೆಸ್ಟಿಗೇಷನ್ ಯಾವ ತರ ಮಾಡ್ತಾರೆ, ಆ ಕೇಸ್ನ ಯಾವ ರೀತಿ ಸಾಲ್ವ್ ಮಾಡ್ತಾರೆ ಅನ್ನೋದೇ cinema. Tiger Prabhakar sir screen play ಮತ್ತೆ ಆ ಕ್ಲೈಮ್ಯಾಕ್ಸ್ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ. ಮಹೇಂದ್ರ ವರ್ಮ ಕನ್ನಡದ ಒಂದು super suspense cinema. Prabhakar sir ಎಂತ ಅದ್ಭುತ ನಟ ಮತ್ತೆ ನಿರ್ದೇಶಕ ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ. ಕೆಲವು ಸಿನಿಮಾಗಳ ನೋಡಿದ್ರೆ ಈ ಸಿನಿಮಾ ರೆಫರೆನ್ಸ್ ತಗೊಂಡು ಮಾಡಿದ್ದಾರೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾನ. ನೆಕ್ಸ್ಟ್ ನಂಬರ್ 1 ಕರುಳಿನ ಕೂಗು. 1993ರಲ್ಲಿ ತೆರೆ ಕಂಡಂತ ಸಿನಿಮಾ. ಯಾಕೆ ಈ ಸಿನಿಮಾನೇ ನಂಬರ್ 1 ಅಂದ್ರೆ, ಪ್ರಭಾಕರ್ ಸರ್ ಅಂದ್ರೆ ಆಕ್ಷನ್, ಕಾಮಿಡಿ ಆ ತರ ಪಾತ್ರದಲ್ಲಿ ನೋಡಿರ್ತೀವಿ. ಆದ್ರೆ ಒಂದು ಎಮೋಷನಲ್ ಸಿನಿಮಾದಲ್ಲಿ ಯಾವುದೇ ತರದ ಹೀರೋಯಿಸಂ ಇಲ್ಲದೆ ಪಾತ್ರದಲ್ಲಿ ಕಾಣಿಸಿಕೊಂಡ ಸಿನಿಮಾ ಇದು. ಮತ್ತೆ ಪ್ರಭಾಕರ್ ಸರ್, ವಿನಯಾ ಪ್ರಸಾದ್ ಮೇಡಮ್ ಅದ್ಭುತವಾಗಿ ಅಭಿನಯಿಸಿದ ಸಿನಿಮಾ. ನಾನು ಬಡವ, ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಮ್ಮಂತ ಬಡವರಿಗೆ ಈ ಹಾಡ್ ಕೇಳಿದ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ. ಒಂದು ಬಡತನದ ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಎಲ್ಲ ಸಂತೋಷವಾಗಿರ್ತಾರೆ. ಆದ್ರೆ ಗಂಡನಿಗೆ ಕುಡಿತದ ಚಟ ಇರುತ್ತೆ, ಹೆಂಡತಿಗೆ ಕ್ಯಾನ್ಸರ್ ಕಾಯಿಲೆ ಇರುತ್ತೆ. ಹೀಗಿರ್ಬೇಕಾದ್ರೆ ಗಂಡನ ಸಾವಾಗುತ್ತೆ. ಆಮೇಲೆ ಹೆಂಡತಿ ತನ್ನ ಮಕ್ಕಳನ್ನ ಏನ್ ಮಾಡ್ತಾಳೆ ಅನ್ನೋದೇ ಸಿನಿಮಾ. ಒಂದು ಕುಟುಂಬದಲ್ಲಿ ತಂದೆ ಪಾತ್ರ ಎಷ್ಟು ಮುಖ್ಯ, ಅವ್ರ ಸತ್ ಮೇಲೆ ಆ ಕುಟುಂಬ ಅನುಭವಿಸೋ ಕಷ್ಟಗಳನ್ನ ಈ ಸಿನಿಮಾದಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ. ನಮ್ಮ ಕಣ್ಣಂಚಿನಲ್ಲಿ ಕಂಬನಿ ತರಿಸುವಂತ ಸಿನಿಮಾ ಇದು. ಇದಿಷ್ಟು ನಮ್ಮ Tiger Prabhakar sir best 5 movies. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.